ನೋಡಿ, ಈ ಟಗರುಗಳೆಲ್ಲ ಸೇಲ್ಗೆ ಮಾರಾಟಕ್ಕೈತೆ. ಯಾರ ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ. ನಂಬರು ವಿಡಿಯೋ ಎಂಡಿಂಗಲ್ಲಿ ನಂಬರ್ ಹಾಕಿರ್ತೀನಿ. ಇದರ ಅಡ್ರೆಸ್ ಬಂದು ಅತ್ತಿಬಲೆ, ಅತ್ತಿಬಲೆಯಿಂದ ಒಂದು 2 ಕಿಲೋಮೀಟ್ರ್ ಆಗುತ್ತೆ. ಪಾರ್ಟಿ ನಂಬರ್ ಹಾಕಿರ್ತೀನಿ, ಓನರ್ ನಂಬರು, ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಒಳ್ಳೆ ತೂಕ ಬರುವಂತೆ ಮರುಗಳವೆ. ಒಂದು 25 ಕೆಜಿಯಿಂದ ಹಿಡ್ದು 30 ಕೆಜಿ ಬರುವಂತೆ ಮರುಗಳವೆ ಇಲ್ಲಿ. ಬೇಗ ಬನ್ನಿ, <clears throat> ನೋಡಿ. ನಿಮ್ಗೆ ಬೇಕಾದರೆ ಮರಿ ಕೊಡ್ತಾರೆ. ಫುಲ್ಲು ಸೆಟ್ ಬೇಕಂದ್ರೂ ಮರಿ ಫುಲ್ಲಾಗೆ ಹೋಲ್ಸೇಲಾಗೆ ಫುಲ್ಲಾಗೂ ಕೊಡ್ತಾರೆ. ಒಂದು, ಎರಡು, ಸಿಂಗಲ್ಲು, ಮೂರು ಬೇಕಂದ್ರೂ ಕೊಡ್ತಾರೆ. ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಮರಿ ಎಳಗ ಮರಿಗಳು, ಒಳ್ಳೆ ಕ್ವಾಲಿಟಿ ಆದಂಥ ಮರುಗಳು. ಈ ಜಾತಿ ಮರುಗಳು ಸಾಕೋಕ್ಕೂ ಸರಿ. ಇವತ್ತು ಎಳಗ ಅಂದರೆ ನಂಬರ್ 1 ಕರ್ನಾಟಕದಲ್ಲಿ. ಯಾಕೆ ಅಂದರೆ <clears throat> ಈ ಮರಿ ಎಲ್ಲೇ ಯಾವುದೇ ವಾತಾವರಣಕ್ಕೂ ಕೂಡ ಹೊಂದ್ಕೊಳ್ಳುವಂತೆ ಜಾತಿ ಮರಿಗಳು ಇವು. ಯಾವ ವಾತಾವರಣಕ್ಕೂ ಕೊಟ್ಟರು ಕೂಡ ಹೊಂದ್ಕೋತವೆ. ಅಂತೆ ಬರಗಾಲ ಬದುಕಿದಂಥ ಈ ಮರಿಗಳು ಕೊಟ್ಟರು ಕೂಡ ಈ ಮರಿ ಅಡ್ಜಸ್ಟ್ ಆಯ್ತವೆ. ಮತ್ತು ಈ ಮರಿ ಸಾಕ್ದವ್ರಿಗೂ ಕೂಡ ಬೇಗ ಬೆಳವಣಿಗೆ ಆಯ್ತದೆ, ಫಾಸ್ಟಾಗಿ ಗ್ರೋತ್ ಆಯ್ತವೆ. ಮಾಂಸ ಉತ್ಪಾದನೆ ಮತ್ತು ಉಣ್ಣೆ ಉತ್ಪಾದನೆಯಲ್ಲಿ ಕೂಡ ಹೆಚ್ಚಿನ ಆಧಿಕ ಕೊಡುವಂಥ ಈ ತಳಿಯ ಎಳಗಗಳು. ಬನ್ನಿ ನೋಡಿ, ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇಷ್ಟು ಮರಿಗಳು ಕೂಡ ಸೇಲ್ಗವೆ. ನಿಮ್ಗೆ ಯಾವ ಮರಿ ಬೇಕು ಆ ಮರಿನ ನೀವು ಕೊಂಡ್ಕೊಂಡು ಹೋಗ್ಬೋದು. ರೈತರಿಗೆ ಬೇಕಾ, ಸಾಕಣೆ ಮಾಡೋ ಅಂತೆ ರೈತರಿಗೆ ಬೇಕಾ, ಸಾಕಣೆ ಮರಿನೂ ಕೂಡ ಇಲ್ಲವೆ, ಇಂಗ್ಲೀಷ್ ಕೋಳಿ. ಮತ್ತು ಕಟಿಂಗ್ ಬೇಕಾ, ಕಟಿಂಗು ರೆಡಿ ಆಗವೆ. ಎರಡಕ್ಕೂ ಆಗುವಂತೆ ಈ ಮರಿಗಳ್ನ ನೀವು ಬೇಕಾದಲ್ಲಿ ಅವ್ರ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಈ ಒಳ್ಳೆ ಕ್ವಾಲಿಟಿ ಮರಿಗಳು. ಮತ್ತು ವರ್ಷ ವರ್ಷ ಎಲ್ಲ ಸಾಕೋದ್ಕಿಂತ ಇಂಥ ಜಾತಿ ಕ್ವಾಲಿಟಿ ಮರುಗಳ್ನ ಸಾಕೋದು, ಸಾಕಿದ್ರೆ ನಿಮ್ಗೆ ಬೇಗ ಆದಾಯ ಕೊಡುವಂತೆ ಈ ಮರುಗಳ್ನ, ಈ ತಳಿಯ ಮರುಗಳ್ನ ನೀವು ಸಾಕಣೆ ಮಾಡಿ. ಎಳಗ ಅಂದರೆ ಈಗ ಏನಪ್ಪ ಅಂದರೆ ಬಕ್ರಿ ಹಬ್ಬಕ್ಕೆ ಮತ್ತು ಇದಕ್ಕೆ ಮಾತ್ರ ಸಾಕ್ತಿದ್ರು. ಇವಾಗ ಎನಿ ಒನ್ ಎಲ್ಲಕ್ಕೂ ಕೂಡ ಒಳ್ಳೆ ಮಾಂಸ ರುಚಿ ಕೊಡುವಂಥ ಈ ಇದನ್ನು ಬೇಡಿಕೆ ಹೆಚ್ಚಾಯ್ತದೆ ಇವಾಗ ಈ ಟಗರುಗಳಿಗೆ. ಯಾಕೆ ಅಂದರೆ ಈ ಮುಂದೆ ಯಾರೋ ಅಪರೂಪ ಇವಾಗೆಲ್ಲ. ಎಳಗ ಮರಿ ಅಂದರೆ ನಂಬರ್ 1 ಎಳಗ ಮರಿಗಳು. ಹೈಟಲ್ಲೂ ಅಷ್ಟೇ, ಹೈಟು ಬೇಗ ಹೈಟ್ ಆಗುತ್ತೆ. ಬೆಳವಣಿಗೆಯಲ್ಲೂ ಅಷ್ಟೇ, ತೂಕದಲ್ಲೂ ಅಷ್ಟೇ ಬೇಗ ತೂಕ. ಮತ್ತು ಮೇವಲ್ಲೂ ಅಷ್ಟೇ, ಮೇವು ಒಳ್ಳೆ ಮೇವು ಮೇಯುವಂತೆ ಎಳಗಗಳು. ಈ ಎಳಗ ಮರಿಯ ವಿಶೇಷತೆ ಏನಪ್ಪ ಅಂದರೆ ಇದ್ರ ರೋಗ ಯಾವುದೇ ಮಾಮೂಲಿ ಕುರಿಗಳಿಗೆ, ನಮ್ಮ ನಾಟಿ ಕುರಿಗಳಿಗೆ ಯಾವ ರೋಗ ಜಾಸ್ತಿ ಬಂದರೆ ಇವು ರೋಗ ನಿರೋಧ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳುವಂತೆ ಕೆಪಾಸಿಟಿ ಇರುವಂತೆ ಒಂದು ಎಳಗ ಮರಿಗಳಿವು. ಸಾಕಣೆ ಮಾಡೋರ್ಗೂ ಕೂಡ ಅತಿ ಹೆಚ್ಚು ಲಾಭ ಕೊಡ್ತವೆ. ಮತ್ತು ರೈತರಿಗೆ ಬೇಗ ಕೈಗೆಟುಕುವಂತೆ ಬೆಲೆಯಲ್ಲಿ ಕೂಡ ಇವು ಸಿಗ್ತವೆ. ಬನ್ನಿ ಮಾರ್ಕೆಟಲ್ಲಿ ಕೇಳಿ, ಮತ್ತು ಇಲ್ಲಿ ಬಂದು ಕೇಳಿ. ರೈಟು ನಿಮ್ಗೆ ಅಡ್ಜಸ್ಟ್ ಆದರೆ ತಗೊಂಡೋಗಿ. ಒಳ್ಳೆ ಮರುಗಳು, ಒಳ್ಳೆ ಕ್ವಾಲಿಟಿ ಮರುಗಳವೆ. ಸಾಕೋರ್ಗೆ ಮಾತ್ರ ನಂಬರ್ 1 ಕ್ವಾಲಿಟಿ ಮರುಗಳು ಅಂತಲೇ ಹೇಳ್ಬೋದು. ಯಾರಾರ ಸಾಕೋರಿದ್ದರೆ, ಆಸಕ್ತಿ ಇರೋರು ನೋಡಿ, ಅತ್ತಿಬೆಲೆ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಆಡು ಕೂಡ ಇವೆ ಇಲ್ಲಿ. ಎರಡು ಆಡು, ಒಳ್ಳೆ ಜಮ್ನಾಪುರಿ ಆಡು, ವಿಶೇಷವಾದಂಥ ತಳಿ. ಅಂದರೆ ಇವು ಹೆಚ್ಚು ಕಮ್ಮಿ ಇಲ್ಲ ಅಂದರೂ ಒಂದು ಮರುಗಳು ತೂಕ ಅಷ್ಟು ತೂಕ ಬರ್ತವೆ. ಅಷ್ಟು ಒಂದು ವರ್ಷದಲ್ಲಿ ಇಲ್ಲ ಅಂದ್ರೂ ಒಂದು 50 ಕೆಜಿ ಅಂತೆ ತೂಕ ಬರುವಂತೆ ಒಂದು ವಿಶೇಷವಾದ ತಳಿ ಜಮ್ನಾಪುರಿ ಅಂತ. ಇವೆರಡು ಆಡುಗಳು ಕೂಡ ಸೇಲ್ಗವೆ. ಆಡುಗಳು ಇಲ್ಲಿ ಸಿಗ್ತವೆ. ನಿಮ್ಗೆ ಆಡು ಬೇಕಾ? ಆಡು ಸಿಗ್ತವೆ. ಕುರಿ ಬೇಕಾ? ಕುರಿಗಳು ಸಿಗ್ತವೆ. ನೋಡಿ, ನಿಮ್ಗೆ ಯಾವುದು ಅಡ್ಜಸ್ಟ್ ಆಗುತ್ತೋ ಅದನ್ನು ಮಾರ್ಕೆಟಿಂಗ್ ಮಾಡ್ಕೊಂಡು ಹೋಗಿ. ನೀವು ನೋಡೋಕೆ ನೋಡಿ, ಈಗ ಎಷ್ಟು ಕ್ವಾಲಿಟಿ ಕಾಣಿಸ್ತದೆ ಅಂದರೆ, ಇಲ್ಲೋಗಿ ನೋಡಿದಾಗೆ ನಿಮ್ಗೆ ಅರ್ಥ ಆಗೋದು. ವಿಡಿಯೋದಲ್ಲಿ ಎಷ್ಟು ನೋಡ್ತೀರಾ, ವಿಡಿಯೋದಲ್ಲಿಗಿಂತ ನೀವು ಡೈರೆಕ್ಟಾಗಿ ಹೋಗಿ ನೋಡಿ, ಒಳ್ಳೆ ಕ್ವಾಲಿಟಿ ಮರುಗಳು ಸಿಗ್ತವೆ. ನೋಡಿ, ಈ ಜಾತಿ ಮರಿ ತರಬೇಕಂದ್ರೆ ನಾವು ಹುಡ್ಕಾಡಬೇಕು. ಯಾರಾರ ಜಮ್ನಾಪುರಿ ಪ್ಯೂವರ್ ಬ್ರೀಡು ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ, ಸಿಗ್ತವೆ. ಹಾಗೆ ನಾಟಿ ಆಡುಗಳು ಕೂಡ ಇಲ್ಲವೆ. ನಾಟಿ ಆಡುಗಳು ಕೂಡ ಸೇಲ್ ಕೊಡ್ತಾರೆ. ನಿಮ್ಗೆ ನಾಟಿ ಆಡು ಬೇಕಾ? ನಾಟಿ ಆಡು ಸಿಗ್ತವೆ. ಜಮ್ನಾಪುರಿ ಆಡು ಬೇಕಾ? ಜಮ್ನಾಪುರಿ ಆಡು ಸಿಗ್ತವೆ. ಹಾಕಿರೋ ಆಡು ಬೇಕಾ? ಮರಿ ಹಾಕಿರೋ ಆಡು ಕೂಡ ಇಲ್ಲಿ ಸಿಗ್ತವೆ. ನೋಡಿ, ಈ ಆಡುಗಳು ವಿಶೇಷತೆ ಏನಪ್ಪ ಅಂದರೆ, ಎರಡೆರಡು ಮರಿ ಕೊಡುವಂತೆ ಆಡುಗಳವೆ. ಎರಡು ಮರಿ ಕೊಡುತ್ತವೆ, ಒಂದೊಂದು ಮೂರು ಮರಿನೂ ಕೂಡ ಇಲ್ಲಿ ಕೊಡುವಂತೆ ಮರುಗಳು ಸಾಕಣೆ ಮಾಡ್ತವ್ರೆ. ಬರ್ರಿ, ಇಲ್ಲಿ ಬೇಕಾ ನೀವು ಕಾಂಟ್ಯಾಕ್ಟ್ ಮಾಡಿ, ಬಂದು ನೋಡಿ. ಅಲ್ಲಿ ಇರುವಂತೆ ಮರುಗಳು ಅಲ್ಲಿ ನೀವು ನೋಡಿದ್ರೆ ನಿಮ್ಗೆ ಅರ್ಥ ಆಯ್ತದೆ ಯಾವ ಮರಿ ನಾವು ರೈತರು ತಗೋಬೇಕು. ನಾಟಿ ಮರಿ ಬೇಕಾ? ಎರಡು ಮರಿ ನೋಡಿ, ಎರಡೆರಡು ಮರಿ ಹಾಕಿರುವಂಥ ಆಡುಗಳವೆ. ನೀವು ನೋಡಿ, ಎರಡು ಮರಿ ಬೇಕಂತೆ ಆಡುಗಳು ಬೇಕಾದ್ರೆ ತಗೊಂಡೋಗಿ. ಒಂದು ಮರಿ ಹಾಕುವಂತೆ ಆಡು ಕೂಡ ಸಿಗ್ತವೆ ಇಲ್ಲಿ. ನೋಡಿ, ಯಾವ ಬೇಕೋ ನೀವು ಇಷ್ಟ ಬಂದಂತೆ ಮರುಗಳನ್ನ ತಗೊಂಡು ಹೋಗ್ಬೋದು. ನೋಡಿ, ಒಂದು ಒಮ್ಮೆ ಭೇಟಿ ಕೊಡಿ ಇಲ್ಲಿಗೆ, ಈ ಜಾಗಕ್ಕೆ. ಈ ಅತ್ತಿಬೆಲೆಯಿಂದ ನಾವು ಅವ್ರ ಫೋನ್ ನಂಬರ್ ವಿಡಿಯೋ ಎಂಡಿಂಗಲ್ಲಿ ಹಾಕಿರ್ತೀನಿ. ಅತ್ತಿಬೆಲೆಯಿಂದ.